ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ನಮ್ಮ ಮನೆ ಎದುರುಗಡೆ, ಅಂದರೆ ನಮ್ಮ ಮನೆ ಅಪೋಸಿಟ್ ಇರೋವಂಥ ಒಂದು ಸೂಪರ್ ಮಾರ್ಕೆಟ್ಗೆ. ಸೊ ಅಲ್ಲಿ ನಮಗೆ ಮಕ್ಕಳಿಗೆ ಆಟ ಆಡೋಕ್ಕೆ ಟಾಯ್ ಟ್ರೈನ್ ಆಗಿರ್ಬೋದು, ತುಂಬ ಎಷ್ಟೊಂದು ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ನಾನು ನಮ್ಮ ಪಾಪು ಜೊತೆ ಈಗ ಟಾಯ್ ಟ್ರೈನ್ ಮೇಲೆ ಕೂತ್ಕೊಂಡಿದ್ದೀನಿ. ಈ ಟಾಯ್ ಟ್ರೈನು ಮಾಲ್ ಒಳಗಡೆನೇ ಹೋಗುತ್ತೆ, ಅಂದರೆ ಈ ಸೂಪರ್ ಮಾರ್ಕೆಟ್ ಮತ್ತು ಮಾಲ್ ಒಳಗಡೆನೇ ಈ ಟಾಯ್ ಟ್ರೈನ್ ಮೂವ್ ಆಗುತ್ತೆ. ಈ ಟಾಯ್ ಟ್ರೈನ್ ಸ್ಪೆಷಾಲಿಟಿ ಏನಂತಂದರೆ ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಕೂತ್ಕೋಬೋದು. ನಾನು ಕೂಡ ಟಾಯ್ ಟ್ರೈನಲ್ಲಿ ಕೂತಿದ್ದೀನಿ. ನಮ್ಮ ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಆಟ ಆಡೋದು ತುಂಬ ಚೆನ್ನಾಗಿರುತ್ತಲ್ವ? ನೀವು ನೋಡಿ ಎಲ್ಲ ಕಡೆ ಟಾಯ್ ಟ್ರೈನಲ್ಲಿ ಎಲ್ಲ ಬೋಗಿಗಳಲ್ಲೂ ಆಲ್ಮೋಸ್ಟ್ ಅವರವರ ಆಯಾ ಮಕ್ಕಳ ತಾಯಂದರು ಕೂತ್ಕೊಂಡಿದ್ದಾರೆ. ಸುತ್ತಮುತ್ತ ಈ ಥರ ಅಂಗಡಿಗಳನ್ನೆಲ್ಲ ಒಂದು ಸ್ವಲ್ಪ ಹೈಟು ಕೂತ್ಕೊಂಡು ನೋಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಿದ್ದೀರ ನೋಡಿ, ಎಲ್ಲ ಮಕ್ಕಳದ್ದು ಆಟ ಸಾಮಾನು ಅಂಗಡಿ ಆಗಿರ್ಬೋದು, ಮತ್ತು ವಿಂಟರ್ ಇರೋದ್ರಿಂದ ವಿಂಟರ್ಗೆ ಸೀಮಿತವಾಗಿರುವಂಥ ಬಟ್ಟೆಗಳನ್ನೆಲ್ಲ ಅಲ್ಲಲ್ಲೇ ಇಟ್ಟಿದ್ದಾರೆ. ಅಲ್ಲಲ್ಲೇ ರೆಸ್ಟೋರೆಂಟ್ಗಳು, ಇದೆಲ್ಲನೂ ರೋಡಲ್ಲಿ ನೋಡ್ಕೊಂಡು ಹೋಗೋ ಥರ ಫೀಲ್ ಆಗುತ್ತೆ ಈ ಥರ ಟಾಯ್ ಟ್ರೈನಲ್ಲಿ ಕೂತ್ಕೊಂಡ್ರೆ. ಈ ಥರ ರೈಡ್ದೆಲ್ಲ ಕಂಟ್ರೋಲ್ ನಮ್ಮ ಕೈಲೇ ಇರುತ್ತೆ, ರಿಮೋಟ್ ಇರೋದಿಲ್ಲ. ಹುಷಾರಾಗಿ ಓಡಿಸ್ಬೇಕಾಗುತ್ತೆ, ಯಾಕೆಂದರೆ ಮಾಲ್ ಸೂಪರ್ ಮಾರ್ಕೆಟ್ ಎಲ್ಲ ಇರೋದ್ರಿಂದ ತುಂಬ ಕ್ರೌಡ್ ಇರುತ್ತೆ. ಇಲ್ಲಿ ಹಂಡ್ರೆಡ್ ಯಾನ್ಸ್ ಅಂತ ಅಂದರೆ ಇಂಡಿಯಾದ ನಮ್ಮ ಇಂಡಿಯಾದ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಒಂದು ಕಾರ್ಡ್ ತೊಗೊಂಡ್ರೆ ಗೇಮ್ಸ್ನ ನಾವು ಆಡ್ಬೋದು. ಒಂದೊಂದು ಗೇಮ್ ಕಂಪ್ಲೀಟ್ ಆಗ್ತಿದ್ದಂಗೆ ಕಾರ್ಡಲ್ಲಿರೋ ಪನ್ ಪಂಚ್ ಮಾಡ್ತಾರೆ ಗೇಮ್ ಕಂಪ್ಲೀಟ್ ಆಗಿದೆ ಅಂತ. ಒಂದೇ ದಿನ ಆಡಬೇಕು ಅಂತೇನಿಲ್ಲ, ನಮ್ಗೆ ಯಾವಾಗ ಬೇಕು ಅವಾಗ ಬಂದು ಆಡ್ಬೋದು. ಆಟಾಡ್ಕೊಂಡು ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಚೈನಾದಲ್ಲಿ ಅಲ್ಲಲ್ಲೇ ಮಾಲ್ಗಳ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಸೂಪರ್ ಮಾರ್ಕೆಟ್ನ ಮಾಡಿರ್ತಾರೆ. ನಾವು ಚಿಕ್ಕವರಾಗಿದ್ದಾಗ ಬರ್ಡೇಗೆಲ್ಲ ಹೋಲ್ಸೇಲಾಗಿ ಚಾಕ್ಲೇಟ್ ತೊಗೋತಾ ಇದ್ವಲ್ಲ ಕ್ಲಾಸವ್ರಿಗೆಲ್ಲ ಹಂಚೋಕ್ಕೆ. ಸೊ ಅದೇ ಥರ ನೋಡಿ ಡವ್ ಚಾಕ್ಲೇಟ್ಸ್ನ ಹೋಲ್ಸೇಲಾಗಿ ಇಟ್ಟಿದ್ದಾರೆ, ಕೆ ಜಿಗಟ್ಟಲೆ ಮಾರ್ತಾ ಇದ್ದಾರೆ ಈ ಸೂಪರ್ ಮಾರ್ಕೆಟಲ್ಲಿ. ಅರವತ್ತೈದು ಆರ್ ಎಮ್ ಬಿ ಅಂತ ಹಾಕಿದ್ರು, ಅಂದರೆ ಆಲ್ಮೋಸ್ಟ್ ಒಂದು ಏಳ್ನೂರ ಐವತ್ತು ರೂಪಾಯಿ ಆ ಥರ ಆಗುತ್ತೆ, ಏಳ್ನೂರ ಐವತ್ತು ಏಳ್ನೂರ ಎಂಬತ್ತು ರೂಪಾಯಿ ಆ ಥರ. ಮತ್ತು ಇಲ್ಲಿ ನೋಡಿ ಸ್ನಿಕ್ಕರ್ಸು, ಇದು ಅಷ್ಟೇ ಮೂವತ್ತೆರಡು ಆರ್ ಎಮ್ ಬಿ ಅಂತ ಹಾಕಿದ್ದಾರೆ, ಆಲ್ಮೋಸ್ಟ್ ನಾನ್ನೂರು ರೂಪಾಯಿ ಆಗುತ್ತೆ ಈ ಸ್ನಿಕ್ಕರ್ಸ್ಗೂ, ಒಂದು ಕೆ ಜಿ ಸ್ನಿಕ್ಕರ್ಸ್ ಆ ಥರದಕ್ಕೆ. ಮತ್ತು ಡವ್ ಚಾಕ್ಲೇಟ್ಸಲ್ಲಿ ತುಂಬ ಡಿಫ್ರೆಂಟ್ ಫ್ಲೇವರ್ಸ್ ಇತ್ತು. ಒಂದು ಗೋಲ್ಡ್ ಕಲರ್ ಪ್ಯಾಕೆಟಲ್ಲಿತ್ತು, ಅಂದರೆ ಚಾಕ್ಲೇಟ್ ಫ್ಲೇವರು, ಇನ್ನೊಂದು ಬ್ಲೂ ಕಲರಲ್ಲಿತ್ತು, ಮತ್ತು ಫ್ರೂಟ್ಸ್ ಆ್ಯಂಡ್ ನಟ್ಸ್ ಅದರಲ್ಲೂ ಕೂಡ ಇತ್ತು, ಪಿಂಕ್ ಕಲರ್ ಇದೆಯಲ್ಲ ಅದು. ಸೊ ಎಷ್ಟೊಂದು ಫ್ಲೇವರ್ಸ್ ಇತ್ತು ಡವ್ ಚಾಕ್ಲೇಟು. ನಾವು ಇಂಡಿಯಾದಲ್ಲಿ ಟೈಮ್ ಪಾಸ್ ಕಡಲೆಕಾಯಿ ಅಂತ ಹೇಳ್ತೀವಿ, ಅದೇ ಥರನೇ ಚೈನಾದಲ್ಲಿ ತುಂಬ ಜನ ಟೈಮ್ ಪಾಸ್ ಕಡಲೆಕಾಯಿಗಳನ್ನ ತುಂಬ ತಿಂತಾರೆ. ಅಂದರೆ ಕಡಲೆಕಾಯಿ ಜೊತೆಗೆ ಇನ್ನೂ ಎಷ್ಟೊಂದು ವೆರೈಟಿ ಆಫ್ ಆಪ್ಷನ್ಸ್ ಇರುತ್ತೆ ಅವ್ರಿಗೆ. ಇದೆಲ್ಲ ಚೈನೀಸ್ ಟೈಮ್ ಪಾಸ್ ಸ್ನ್ಯಾಕ್ಸ್ ನೋಡಿ.
ಖಾರ ಮುಂದಿನ ಥರ ಇದೆ. ಇದು ನೋಡಿ ಕಡಲೆ ಬೀಜ, ಇಲ್ಲೂ ಕೂಡ ಅಷ್ಟೇ ಟೈಮ್ ಪಾಸ್ ಕಡಲೆಕಾಯಿ ಅಂತಲೇ ತಿಂತಾರೆ. ಇದು ಬಟಾಣಿ ಜೊತೆಗೆ ಒಂಥರ ಮಿಕ್ಸ್ಚರ್ ಥರ ಮಿಕ್ಸ್ ಮಾಡಿದ್ದಾರೆ, ಕಡಲೆ ಬೀಜ ಮತ್ತು ಆ ಬಟಾಣಿ, ಹಸಿರು ಬಟಾಣಿ ಇದೆಯಲ್ಲ ಅದು. ಬಟ್ ಏನು ಗ್ರೀನ್ ಪೀಸ್ನ ನೋಡ್ಬಿಟ್ಟು ತೊಗೋಬೇಕು ಒರಿಜಿನಲ್ ಫ್ಲೇವರ್ನ, ಯಾಕೆಂದರೆ ಕ್ರ್ಯಾಬ್ ಫ್ಲೇವರ್ ಎಲ್ಲ ಇರುತ್ತೆ. ಅಂದರೆ ಏಡಿದು ನೋಡಿ, ಇದು ಪೀಸ್ ಒರಿಜಿನಲ್ ಟೇಸ್ಟ್ ಅಂತ ಇದೆಯಲ್ಲ, ಇದು ತೊಗೋಬೇಕು ನೀವು. ಪಕ್ಕದಲ್ಲೇ ಕ್ರ್ಯಾಬ್ ರೈಸ್ ಫ್ಲೇವರ್ ಅಂತ ಇದೆ ನೋಡಿ, ಬಟಾಣಿನೂ ಅಷ್ಟೇ ಕ್ರ್ಯಾಬ್ ಫ್ಲೇವರಲ್ಲೆಲ್ಲ ಬರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ತೊಗೋಬೇಕು. ಆಮೇಲೆ ಟೈಮ್ ಪಾಸ್ ಕಡಲೆಕಾಯಿ ಅಂತ ನಾವು ಏನು ಹೇಳ್ತೀವೋ ಅದ್ರ ಜೊತೆಗೆ ಇವರು ದಪ್ಪಮೆ ದಪ್ಪ ಕುಂಬಳಕಾಯಿ ಬರುತ್ತಲ್ಲ, ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿದು ಬೀಜಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಇವರು ಕಡಲೆ ಬೀಜ ಥರನೇ ತಿಂತಾರೆ ನೋಡಿ. ಇದೆಲ್ಲ ಸೂರ್ಯ ಸನ್ಫ್ಲವರ್ ಸೀಡ್ಸ್ ಇದು. ಉಪ್ಪುಪ್ಪಲ್ಲಿ ಇರುತ್ತೆ, ಡಿಫ್ರೆಂಟ್ ಫ್ಲೇವರ್ಸ್ ಇರುತ್ತೆ. ಸಾಲ್ಟ್ ಇರಬೇಕು, ಮಸಾಲೆದು ಬೇಕಾ, ಎಲ್ಲ ಡಿಫ್ರೆಂಟ್ ಫ್ಲೇವರ್ಸ್ ಇರುತ್ತೆ. ಇದನ್ನು ಕೂಡ ಅವರು ಕಡಲೆಕಾಯಿಗೆ ನಾವೇನು ಟೈಮ್ ಪಾಸ್ ಕಡಲೆಕಾಯಿಂದ ತಿಂತೀವೋ ಅದೇ ಥರನೇ ತಿಂತಾರೆ. ಸೊ ನಾನು ಇದೊಂದು ಪ್ಯಾಕೆಟ್ ತೊಗೊಳ್ತಾ ಇದ್ದೀನಿ, ಇದು ಸಾಲ್ಟ್ ಫ್ಲೇವರ್ದು. ನಾನು ಹೇಳಿದ್ನಲ್ಲ, ಇದೇ ಆ ಸನ್ಫ್ಲವರ್ ಸೀಡ್ಸು. ಲೂಸಲ್ಲೂ ಕೂಡ ಸಿಗುತ್ತೆ ಮತ್ತು ಪ್ಯಾಕೆಟಲ್ಲೂ ಕೂಡ ತಗೋಬೋದು. ಇದು ನೋಡಿ ಲೂಸಲ್ಲಿ ಇಟ್ಟಿದ್ದಾರೆ, ಇಷ್ಟು ಗ್ರಾಮ್ ಅಂತ ತೊಗೊಂಡು ತೂಕ ಹಾಕಿಸ್ಕೊಂಡು ಬಿಲ್ಲಿಂಗ್ ಮಾಡಿಸ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ ಕಡಲೆಕಾಯಿ ಬೀಜ ಟೇಸ್ಟಿಗೆ ಅಂತ ಮೇಲ್ಗಡೆ ಇಟ್ಟಿದ್ದಾರೆ ಸ್ವಲ್ಪ. ಮತ್ತು ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನ ಕೂಡ ನಾವು ನೋಡ್ಬೋದು. ಮತ್ತು ಇದು ನೋಡಿ ಕಡಲೆಕಾಯಿ ಬೀಜಗೆ ಏನೋ ಕೋಟಿಂಗ್ ಮಾಡಿ ಸ್ವೀಟ್ ಥರ ಮಾಡಿ ಇಟ್ಟಿರ್ತಾರೆ. ಇದೆಲ್ಲ ಡ್ರೈ ಫ್ರೂಟ್ಸ್ ಇದು. ಆಮೇಲೆ ಮಾವಿನ ಹಣ್ಣು ಅದನ್ನೆಲ್ಲನೂ ಒಣಗಿಸ್ಬಿಟ್ಟು ಅದನ್ನು ಕೂಡ ಡ್ರೈ ಫ್ರೂಟ್ಸ್ ಥರ ಮಾಡಿ ಇಟ್ಟಿರ್ತಾರೆ, ಬಾಳೆಹಣ್ಣು ಮಾವಿನ ಹಣ್ಣು ಎಲ್ಲನೂ. ಇದು ಚೈನಾದಲ್ಲಿ ಕಡಲೆಕಾಯಿ ಬೀಜ ತುಂಬ ಹೇರಳವಾಗಿ ಸಿಗುತ್ತೆ. ತಂದು ಇದನ್ನು ಬೇಯಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಚಳಿಗಾಲಕ್ಕೆ. ಇದೆಲ್ಲ ನೋಡಿ ಕುಂಬಳಕಾಯಿದು ಬೀಜ ಮತ್ತು ಸೂರ್ಯಕಾಂತಿ ಬೀಜಗಳು. ಮತ್ತು ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ.